ಸಾಕು ಪ್ರಾಣಿಗಳ ಆಸ್ಪತ್ರೆಯು shivamogga ನಗರದಲ್ಲಿ ಇದೇ ತಿಂಗಳ 23ರಂದು ಆರಂಭಗೊಳ್ತಾ ಇದೆ ಎಂದು ಶಶಿರೇಖಾ ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಎಕ್ಸ್ರೇ, ರಕ್ತ ತಪಾಸಣೆ ಮುಂತಾದ ತಂತ್ರಜ್ಞಾನ ಯಂತ್ರದ ಸೇವೆಯನ್ನ ವಿಶೇಷವಾಗಿ ನಾಯಿ ಮತ್ತು ಬೆಕ್ಕುಗಳಿಗೆ ನುರಿತ ತಜ್ಞರಿಂದ ಚಿಕಿತ್ಸೆ ನೀಡೋದಾಗಿ ತಿಳಿಸಿದರು. ಬೆಂಗಳೂರು ಹೊರತುಪಡಿಸಿದರೆ shivamogga ಜಿಲ್ಲೆಯಲ್ಲಿಯೇ ವಿಶೇಷ ತಂತ್ರಜ್ಞಾನ ಬಳಕೆಯಾಗಿದೆ ಎಂದು ಮಾಹಿತಿ ಹಂಚಿಕೊಂಡರು.
ಮಾನಸ ಪಶು ಔಷಧಾಲಯ ಗಾರ್ಡನ್ ಏರಿಯಾದಲ್ಲಿ ಸುಮಾರು 25-26 ವರ್ಷಗಳ ಹಿಂದೆ ಆರಂಭಗೊಂಡು ಚಿಲ್ಲರೆ ಮಾರಾಟದಿಂದ ಸ್ಟಾರ್ಟ್ ಮಾಡಿ ಸಗಟು ಔಷಧ ಪಶು ಔಷಧ ವ್ಯಾಪಾರಗಳನ್ನು ಆರಂಭಿಸಿ ಸುಮಾರು 7ರಿಂದ 8 ಜಿಲ್ಲೆಗಳನ್ನು ಕವರ್ ಮಾಡಿ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ನಮ್ಮ ಸುದೀರ್ಘ ಸೇವೆಯಲ್ಲಿ ನಿರತರಾದ ಸಂಸ್ಥೆಯ ಮುಂದಿನ ದಿನಗಳಲ್ಲಿ ಪ್ರಾಣಿಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಸಾಕು ಪ್ರಾಣಿಗಳು ಶ್ವಾನ ಮತ್ತು ಬೆಕ್ಕುಗಳಿಗೆ ಕಾಯಿಲೆ ಸಮಯದಲ್ಲಿ ಸೂಕ್ತವಾದ ಹಾಗೂ ತುರ್ತು ಚಿಕಿತ್ಸೆ ಜಿಲ್ಲೆಯಲ್ಲಿ ಇರುವ ಅವಶ್ಯಕತೆಯನ್ನು ಹಾಗೂ ಗ್ರಾಹಕರ ಒತ್ತಾಸೆಯ ಮೇರೆಗೆ ಪರಿಕರಗಳ ಮಳಿಗೆ, ಔಷಧಗಳು, ಔಷಧಾಲಯ, ಗ್ರೂಮಿಂಗ್ ಸೆಂಟರ್ ಕೆಲವೇ ವರ್ಷಗಳ ಹಿಂದೆ ನಗರದಲ್ಲಿ ಆರಂಭಿಸಲಾಯಿತು. ಈಗ shivamogga ನಗರ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಅವಶ್ಯ ಇರುವ ಸಾಕು ಪ್ರಾಣಿಗಳ ಆಸ್ಪತ್ರೆಯನ್ನು ಆರಂಭಿಸುವುದಕ್ಕೆ ಹೆಮ್ಮೆ ಎನಿಸುತ್ತಿದೆ. ಸಾಕು ಪ್ರಾಣಿಗಳ ಅನಾರೋಗ್ಯ ಸಮಯದಲ್ಲಿ ಸೂಕ್ತ ಹಾಗೂ ಶೀಘ್ರ ಚಿಕಿತ್ಸೆಗಾಗಿ ಗ್ರಾಹಕರು ಬೇರೆ ಬೇರೆ ಊರುಗಳಿಗೆ ತೆರಳುತ್ತಾ ಇದ್ದರು. shivamogga ದಲ್ಲಿ ಅತ್ಯಂತ ನುರಿತ ಮತ್ತು ಅನುಭವಿ ವೈದ್ಯರ ತಂಡದೊಂದಿಗೆ ಬಡ್ಡಿ ಅಂಡ್ ಕಿಟ್ಟಿ ಮುದ್ದು ನಾಯಿ ಮತ್ತು ಬೆಕ್ಕು ಎಂಬ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಸಾಕು ಪ್ರಾಣಿಗಳಿಗಾಗಿ ಆರಂಭಿಸುತ್ತಿದ್ದೇವೆ. shivamogga ಜಿಲ್ಲೆಯ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂತಹ ಆಸ್ಪತ್ರೆ ಆರಂಭಗೊಳ್ಳುತ್ತಿದ್ದು, ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ shivamogga ದಲ್ಲಿ ಇಂತಹ ಒಂದು ಆಸ್ಪತ್ರೆ ಆರಂಭವಾಗಿರುತ್ತದೆ ಎಂದು ತಿಳಿಸಲು ಸಂತೋಷ ಅನಿಸುತ್ತದೆ. ಈ ಆಸ್ಪತ್ರೆಯಲ್ಲಿ ಎಕ್ಸ್ರೇ, ರಕ್ತ ತಪಾಸಣಾ ವಿಭಾಗ, ಅತ್ಯಂತ ಸುಸಜ್ಜಿತ ಶಸ್ತ್ರಚಿಕಿತ್ಸಾ ವ್ಯವಸ್ಥೆ ಹಾಗೂ ಮುಂದಿನ ದಿನಗಳಲ್ಲಿ ಸ್ಕ್ಯಾನಿಂಗ್ ಹಾಗೂ ಇನ್ನಿತರ ಸುಸಜ್ಜಿತವಾದ ಅಧಿಕ ತಂತ್ರಜ್ಞಾನದ ಯಂತ್ರಗಳ ಸೇವೆಯನ್ನು ನೀಡುವ ನಿರೀಕ್ಷೆಯಲ್ಲಿದ್ದೇವೆ. ಈ ನೂತನ ಆಸ್ಪತ್ರೆಯ ಪ್ರಯೋಜನವನ್ನು shivamogga ಸುತ್ತಮುತ್ತಲಿನ ಗ್ರಾಹಕರು ಪಡೆದು ನಮಗೆ ಸಹಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇವೆ. ತಾವೆಲ್ಲರೂ ದಿನಾಂಕ 23/8/24ರಂದು ಸಾಯಂಕಾಲ 5 ಗಂಟೆಗೆ ನಡೆಯುವ ನೂತನ ಆಸ್ಪತ್ರೆ ಉದ್ಘಾಟನೆಗೆ ಆಗಮಿಸಬೇಕೆಂದು ಕೋರ್ಕೊಳ್ತಾ ಇದ್ದೇವೆ. ಈ ಆಸ್ಪತ್ರೆಯ ಉದ್ಘಾಟನೆಗಾಗಿ ನಮ್ಮ MP ಅವರಾದ ರಾಘವೇಂದ್ರ ಅವರು ಆಗಮಿಸ್ತಾ ಇದ್ದಾರೆ ಹಾಗೂ ನಮ್ಮ MLA ಅವರು ಚನ್ನಬಸಪ್ಪ ಅವರು, MLCಗಳಾದ ಅರುಣ್ ಅವರು, ಧನಂಜಯ್ ಸರ್ಜಿ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸ್ಕ್ಯಾನಿಂಗ್ ಹಾಗೂ ಇನ್ನಿತರ ಸುಸಜ್ಜಿತವಾದ ಅಧಿಕ ತಂತ್ರಜ್ಞಾನದ ಯಂತ್ರಗಳ ಸೇವೆಯನ್ನು.